ನೋಡಿ, ಒಂದು ಮುಖ್ಯಮಂತ್ರಿದಲ್ಲಿ ಯಾರೂ ಗಡಿಬಿಡಿಯಲ್ಲಿ ಇಲ್ಲ, ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ, ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಸೊ ಹೀಗಾಗಿ ಯಾರೂ ಕೂಡ ಇಲ್ಲಿ ಮುಖ್ಯಮಂತ್ರಿ ಆಗುವಂಥ ರೇಸ್ನಲ್ಲಿ ಯಾರೂ ಇಲ್ಲ. ಆದಾಗ್ಯೂ ಮುಖ್ಯಮಂತ್ರಿ ನಿರ್ಧಾರ ಯಾವಾಗ ಆಗುತ್ತಲ್ಲ ಆವಾಗ ಇದು ಸೀನಿಯಾರಿಟಿನೂ ಕನ್ಸಿಡರ್ ಮಾಡ್ತಾರೆ. ನಾನು ಪಕ್ಷದಲ್ಲಿ ಸೀನಿಯರ್ ಇದ್ದೀನಿ. ಆಮೇಲೆ ಎರಡನೇದು, ಇವತ್ತು ಸೀನಿಯಾರಿಟಿ ಒಂದೇ ಮಾನದಂಡ ಆಗಿರಂಗಿಲ್ಲ. ಇವತ್ತು ತಾವು ತಗೊಳ್ಳಿ, ಶರದ್ ಪವಾರ್ ಅವರು ಮೂವತ್ತೆಂಟರಷ್ಟು ವರ್ಷಕ್ಕೆ ಮುಖ್ಯಮಂತ್ರಿ ಆಗಿದ್ದರು ಮಹಾರಾಷ್ಟ್ರದಲ್ಲಿ. ಅಲ್ಲಿ ಭಾಳಷ್ಟು ಮಂದಿ ಸೀನಿಯರ್ಸ್ ಇದ್ದರು. ಕುಮಾರಸ್ವಾಮಿ ಅವರು ಆಗಿದ್ದರು, first time M L A. ಆದ್ರೆ ನಮ್ಮ ಪಕ್ಷಕ್ಕೆ ಹೋಗೋಣ, ದೇವರಾಜ ಅರಸು ಅವರು ಡೈರೆಕ್ಟಾಗಿ ಅವರು ಮುಖ್ಯಮಂತ್ರಿ ಆದರು. ಗುಂಡೂರಾವ್ ಅವರು ಸಣ್ಣ ವಯಸ್ಸಿನಲ್ಲಿ ಅವರು ಮುಖ್ಯಮಂತ್ರಿ ಆದರು. ಹೀಗಾಗಿ ಪಕ್ಷ ತೀರ್ಮಾನ ಮಾಡಿದರೆ, ಶಾಸಕರ ಬೆಂಬಲಿದ್ರೆ ಕಿರಿಯರು ಹಿರಿಯರು ಅಂತ ಪ್ರಶ್ನೆ ಬರೋದಿಲ್ಲ.
ಒಂದೇ ಜಿಲ್ಲೆಯವರು ಅದನ್ನು ಸ್ವಾಗತಿಸಬೇಕು, ಆದರೆ ಯಾಕೋ ತಮ್ಮ ವಿರುದ್ಧ ಸ್ವಲ್ಪ.
ಹಾಗೂ ವಿರೋಧ ಅಂತೆಲ್ಲ, ಅದೇ ತಮ್ಮ ಅಭಿಪ್ರಾಯವನ್ನು ಅವ್ರು ಹೇಳಿದ್ದಾರೆ, ಅದಕ್ಕೆ ವಿರೋಧ ಅಂತಲ್ಲ, ಸೀನಿಯಾರಿಟೀಸ್ ಇದ್ದಾರೆ ಅಂತ ಹೇಳಿದ್ದಾರೆ. ಆದರೆ ಇಷ್ಟು ಮಾತ್ರ ಸತ್ಯ, ಇವತ್ತೊಂದು ದಿವಸ ಸದ್ಯ ಅದು ಕುರ್ಚಿ ಖಾಲಿ ಅಲ್ಲ. ಒಂದಿಲ್ಲ ಒಂದು ದಿವಸ ಸ್ವಾಭಾವಿಕವಾಗಿ ಆ ಕುರ್ಚಿಗೆ ನಾನು ಹೋಗ್ತೀನಿ ಅನ್ನೋ ವಿಶ್ವಾಸ ಇದೆ.
ಸರ್, ಸತೀಶ್ ಜಾರಕಿಹೊಳಿ ಅವರು.
ಆಮೇಲೆ ಶಿವಾನಂದ ಪಾಟೀಲರು ಅವ್ರದ್ದು ಪಾಳೆ ಭಾಳ ದೂರ ಇದೆ. ಯಾಕಂದ್ರೆ ಅವ್ರು ಜನತಾದಳದಿಂದ ಬಂದವರು, ಬಿ ಜೆ ಪಿ ಜನತಾದಳದ ಕಡೆ ಬಂದವರು. ಅವ್ರಿಗೆ ಬಹುಶಃ ಪಾಳೆ ಯಾವ ಯಾವ ಕಾಲಕ್ಕೂ ಕಾಂಗ್ರೆಸ್ ಪಕ್ಷ ಇಲ್ಲ. ಅವರು ಹೇಳಿದ ಪ್ರಕಾರ, ಸೀನಿಯಾರಿಟಿ ಪ್ರಕಾರ ಅವ್ರದ್ದು ಯಾವ ಕಾಲಕ್ಕೂ ಅವ್ರದ್ದು ಯಾವ ಕಾಲಕ್ಕೂ ಕೂಡ ಮುಖ್ಯಮಂತ್ರಿ ಇದಕ್ಕೆ ಅವ್ರ ಲಾಜಿಕ್ ಪ್ರಕಾರ ಅವ್ರು ಬರಲಿಕ್ಕೆ ಸಾಧ್ಯ ಇಲ್ಲ.
ಹೌದೌದು, ಅವರು ವಿಚಾರವಾಗಿ ಹೇಳಿದ್ರು.
ಆದರೆ ವಿಜಯಪುರ ಜಿಲ್ಲೆಯಿಂದ ನಾನು ಬರ್ತೀನಿ, ಇಷ್ಟು ಮಾತ್ರ ಸತ್ಯ ನಾನು ಹೇಳಕ್ಕೆ ಬಯಸ್ತೇನೆ.